ಆಸ್ತಿ ವಿಚಾರಕ್ಕೆ ಸಹೋದರನ ಕುಟುಂಬದ ಮೇಲೆ ಸಹೋದರರಿಂದ ಹಲ್ಲೆ. ಕಟ್ಟಿಗೆ ಕೋಲುಗಳಿಂದ ತಲೆಗೆ ಹಲ್ಲೆ. ಒಂದೇ ಕುಟುಂಬದ ಮೂವರ ತಲೆಗೆ ಗಂಭೀರ ಗಾಯ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಬಂಟನೂರು ಗ್ರಾಮದಲ್ಲಿ ನಸುಕಿನ ಜಾವ ನಡೆದಂತಹ ಘಟನೆ. ಲಕ್ಷ್ಮಣ್ ಸಿಂಗರೆಡ್ಡಿ ಗಂಡ, ಲಕ್ಷ್ಮೀ ಸಿಂಗರೆಡ್ಡಿ ಹೆಂಡತಿ, ಪಾಂಡು ಸಿಂಗರೆಡ್ಡಿ ಮಗ ಗಾಯಗೊಂಡ ಒಂದೇ ಕುಟುಂಬದ ಸದಸ್ಯರು ನವೀನ್ ಸಿಂಗರೆಡ್ಡಿ, ಕೃಷ್ಣಪ್ಪ ಸಿಂಗರೆಡ್ಡಿ, ಅನಿಲ್ ಸಿಂಗರೆಡ್ಡಿ, ರಮೇಶ್ ಸಿಂಗರೆಡ್ಡಿ, ಗೋವಿಂದಪ್ಪ ಸಿಂಗರೆಡ್ಡಿ ಎಂಬುವವರಿಂದ ಹಲ್ಲೆ ಆರೋಪ ಕೇಳಿ ಬರ್ತಾ ಇದ್ದು, ಗಾಯಾಳುಗಳನ್ನು ಲೋಕಾಪುರ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಜಮೀನು ವಿವಾದ ನ್ಯಾಯಾಲಯದಲ್ಲಿ ಇತ್ಯರ್ಥಗೊಂಡಿದ್ದು, ಇತ್ಯರ್ಥಗೊಂಡರೂ ನಿಲ್ಲದ ಆಸ್ತಿ ಜಗಳ ಏಕಾಏಕಿ ಕಟ್ಟಿಗೆ ಕೋಲು ತಂದು ಪಾಂಡು ಸಿಂಗರೆಡ್ಡಿ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಲಾಗಿದ್ದು, ಲೋಕಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಬಂಟನೂರು ಗ್ರಾಮದಲ್ಲಿ.
ನಮ್ಮ ಕೋರ್ಟ್ ಆರ್ಡರ್ ಆಗಿದ್ದು ನಮ್ಮ ಜಾಗದಾಗ ನಾವು ಬಿಲ್ಡಿಂಗ್ ಕಟ್ಕೊಳಕತ್ತಿದ್ದೀವಿ. ಅದಕ್ಕೆ ಅಡ್ಡಿಟ್ಟಾರ. ಕೋರ್ಟ್ ಆರ್ಡರ್ ಇದ್ದಿದ್ದನ್ನ ಅಡ್ಡಿಟ್ಟು ನಮಗೆ ಬಂದು ಒಂದು ಏಳೆಂಟು ಮಂದಿ ನಮ್ಮ ಅಣ್ತಮ್ಮರು ಲೈಕ್ ರಮೇಶ್ ಸಿಂಗ್ ರೆಡ್ಡಿ, ಕಿಷ್ಟಪ್ಪ ಸಿಂಗ್ ರೆಡ್ಡಿ, ಸುನೀಲ್ ಸಿಂಗ್ ರೆಡ್ಡಿ, ನವೀನ್ ಸಿಂಗ್ ರೆಡ್ಡಿ, ಬಸು ಸಿಂಗ್ ರೆಡ್ಡಿ, ಗೋವಿಂದ್ ಸಿಂಗ್ ರೆಡ್ಡಿ ಅವ್ರು ಬಂದು ನಮಗೆ, ನಮ್ಮ ಮದರ್ ಅವ್ರಿಗೆ, ನಮ್ಮ ಫಾದರ್ ಅವ್ರಿಗೆ ಬಡ್ದಾರ. ಸ್ವಲ್ಪ ಸೀರಿಯಸ್ ಅದಾರ ನಮ್ಮ ಫಾದರ್ ಅವರು. ನೋಡ್ಬೋದು ಅಲ್ಲಿ.
Satish Sanaki, KMM news, Mudhol.